ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ. ಸ್ವರ್ಗ ನರಕ ಎರಡೂ ಇದೆ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. BiggBoss ಸೀಸನ್ 11ಕ್ಕೆ ಕಾಲಿಡ್ತಾ ಇರುವಂತಹ ಮತ್ತೊಬ್ಬ ಕಂಟೆಸ್ಟೆಂಟ್ ಯಾರು ಅಂತ ಅಂದ್ರೆ ಅದು ಬೇರೆ ಯಾರು ಅಲ್ಲ, ಇತ್ತೀಚೆಗೆ ಗಿಚ್ಚಿ ಗಿಲಿ ಗಿಲಿ 3 ಸೀಸನ್ ನ ರನ್ನರ್ ಆಗಿರುವಂತಹ ಮಾನಸ ತುಕಾಲಿ ಅವರು ಈಗ ತಾನೇ ಸದ್ಯಕ್ಕೆ ಕಾಲಿಟ್ಟಿರುವಂತದ್ದು ಗಮನಿಸಬೇಕಾಗಿರುವಂತಹ ವಿಚಾರ. ಸೊ ಈಗ ತಾನೇ ಒಂದು ಫೇಮ್ ಸಿಕ್ಕಿತ್ತು. ಅಂಡ್ ಹಿಂದಿನ ಸೀಸನ್ ಅಲ್ಲಿ ನಾವು ನೋಡಿದ್ರೆ, ಅಂದ್ರೆ ಸೀಸನ್ 10 ಅಲ್ಲಿ ನೋಡಿದ್ರೆ ನಾವು ಈಗಾಗಲೇ ಗಮನಿಸಿರೋದು ಏನು ಹೇಳಿ, ಈಗಾಗಲೇ ತುಕಾಲಿ ಕೂಡ ಸೀಸನ್ 10 ನ ಕಂಟೆಸ್ಟೆಂಟ್ ಆಗಿದ್ರು. ಟಾಪ್ 5 ನ ಪೈಕಿ ತುಕಾಲಿ ಅವರು ಕೂಡ ಒಬ್ರಿದ್ರು. ಸೊ ಈಗಾಗಲೇ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಬಂದಿದ್ರು ಮಾನಸ ಅವರು. ಸೊ ಮಾನಸ ಅವರು ಬಿಗ್ ಬಾಸ್ ಮನೆ ಒಳಗೆ ಹೋಗಿ ದೊಣ್ಣೆ ತಗೊಂಡು ತುಕಾಲಿನ ಹೊಡೆದಿರುವಂತದ್ದು ಈಗಲೂ ಕೂಡ ಯಾರು ಮರೆಯಲ್ಲ ಬಿಗ್ ಬಾಸ್ ಫ್ಯಾನ್ಸ್ಗಳು. ಸೊ ಹಾಗಾಗಿ ಈಗ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ತುಕಾಲಿ ಅವರು ಹೋಗಿದ್ದಾರೆ. ಅಂಡ್ ಇತ್ತೀಚೆಗೆ filmibeat ಅಲ್ಲಿ ಅವರ ಒಂದು ಇಂಟರ್ವ್ಯೂ ಕೂಡ ನೀವು ಗಮನಿಸಿದ್ರೆ ಎಷ್ಟರ ಮಟ್ಟಿಗೆ ಮಾತಾಡಿದ್ರು ಅಂತ. ಪಕ್ಕ ಗ್ರಾಮೀಣ ಭಾಗದ ಮಹಿಳೆ, ಸೊ ಗ್ರಾಮೀಣ ಭಾಗದಲ್ಲಿದ್ರು. ಅದಾದ ನಂತರದಲ್ಲಿ ತುಕಾಲಿ ಸಂತು ಅವ್ರನ್ನ ಮದುವೆ ಆಗ್ತಾರೆ. ಅದಾದ ನಂತರದಲ್ಲಿ ಶೋಸ್ಗಳಲ್ಲೂ ಕೂಡ ಪಾಲ್ಗೊಂಡಿದ್ರು. ಇವರು ಜೀ ಕನ್ನಡದಲ್ಲಿ ಏನ್ ಕಾಮಿಡಿ ಕಿಲಾಡಿಗಳು ನಡೀತಾ ಇತ್ತಲ್ಲ, ಅಲ್ಲಿ ಒಂದಷ್ಟು ಸ್ಕಿಟ್ಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು, ಒಂದಷ್ಟು ಕಂಟೆಂಟ್ಗಳಲ್ಲಿ ಅವರು ಕಾಣಿಸ್ಕೊಳ್ತಾ ಇದ್ರು. ಪರಿಪೂರ್ಣವಾಗಿ ಅವರು ಒಬ್ಬ ಆಕ್ಟ್ರೆಸ್ ಆಗಿ ಕಾಣಿಸ್ಕೊಂಡಿದ್ದು ಎಲ್ಲಿ ಅಂತಂದ್ರೆ ಗಿಚ್ಚಿ ಗಿಲಿ ಗಿಲಿ ಸೀಸನ್ 3. ಬಿಗ್ ಬಾಸ್ ಆಗ್ತಿದ್ದಾಗೆ ಗಿಚ್ಚಿ ಗಿಲಿ ಗಿಲಿ ಸೀಸನ್ 3 ನಲ್ಲಿ ಅವರು ಕಾಣಿಸ್ಕೊಂಡ್ರು. ಒಂದಷ್ಟು ಒಳ್ಳೊಳ್ಳೆ ಬಹಳ ಅದ್ಭುತವಾದ ಸ್ಕಿಟ್ ಅನ್ನ ಮಾಡಿದ್ರು. ಅಂಡ್ ಜಡ್ಜಸ್ ಗಳಿಂದ ಕೂಡ ಬಹಳ ಅದ್ಭುತವಾದ ಒಂದಷ್ಟು ಕಮೆಂಟ್ ಗಳನ್ನ ಕೂಡ ತಗೊಂಡಿದ್ರು. ಅಂಡ್ ಗಿಚ್ಚಿ ಗಿಲಿ ಗಿಲಿ ಸೀಸನ್ 3 ರನ್ನರ್ ಕೂಡ ಆದ್ರು. ಹಾಗಾಗಿ ಒಂದು ಯಾವ ರೀತಿಯಾಗಿ ಇರುತ್ತೆ ಮಾನಸ ತುಕಾಲಿ ಅವರ ಒಂದು ಪ್ರದರ್ಶನ ಬಿಗ್ ಬಾಸ್ ಮನೇಲಿ ಅನ್ನೋದನ್ನ ನೋಡ್ಬೇಕಾಗತ್ತೆ. ಯಾಕಂದ್ರೆ ಬಿಗ್ ಬಾಸ್ ಮನೇಲಿ ಹೆಂಗಿರ್ಬೇಕು, ನೀನು ಅವರ ಬಗ್ಗೆ ಮಾತಾಡ್ಬೇಡ, ಈ ಬಗ್ಗೆ ಮಾತಾಡ್ಬೇಡ ಅಂತ ಇಲ್ಲಿ ಹೇಳ್ತಾ ಇದ್ರು. ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ ಸಂತು ಅವ್ರಿಗೆ ಹೇಳ್ತಾ ಇದ್ರು. ಅಂಡ್ ಅವರೇ ಸ್ವತಃ ಕಂಟೆಸ್ಟೆಂಟ್ ಆದಾಗ ಎಷ್ಟರ ಮಟ್ಟಿಗೆ ಅವರು ಬಿಗ್ ಬಾಸ್ ಮನೇಲಿ ಆಟ ಆಡ್ಬೋದು. ಯಾಕೆ ಅಂತಂದ್ರೆ ಇಂಟರ್ವ್ಯೂಲ್ಲೂ ಕೂಡ ಹೇಳ್ತಾ ಇದ್ರು, ನಾನು ತುಕಾಲಿ ಅವರೆಲ್ಲ ಏನಿದಾರಲ್ಲ, ಸೊ ಅವರ ಮಾತನ್ನ ಬಿಟ್ಟು ನಾನು ಬೇರೆ ಏನೂ ಮಾಡ್ತಾ ಇರ್ಲಿಲ್ಲ, ಏನೂ ಕೇಳ್ತಾ ಇರ್ಲಿಲ್ಲ. ಫಾರ್ ಫಸ್ಟ್ ಟೈಮ್ ತುಕಾಲಿ ಅವ್ರನ್ನ ಬಿಟ್ಟು ಒಂದಷ್ಟು ದಿನ ಹೊರಗಡೆ ಹೋಗ್ಬೇಕು, ಬಿಗ್ ಬಾಸ್ ಮನೇಲಿ ಇರ್ಬೇಕು ಅಂತಂದ್ರೆ ಎಷ್ಟು ಮಟ್ಟಿಗೆ ಆಟ ಆಡ್ತಾರೆ ನನಗಂತೂ ಗೊತ್ತಿಲ್ಲ. ಬಹುಶಃ ಒಂದು ಅವರನ್ನ ನೋಡಿದ್ರೆ ತುಂಬಾ ಧೈರ್ಯ ಅನ್ನೋರು ಒಂದು ಧೈರ್ಯವಾಗಿ ಆಡ್ತಾರೆ, ಸಖತ್ತಾಗಿ ಆಡ್ತಾರೆ ಅಂತ ಅನ್ಸಿದ್ರು ಕೂಡ ಅವರಲ್ಲೂ ಒಂದಷ್ಟು ಎಮೋಷನ್ಸ್ ಇದ್ದೇ ಇರುತ್ತೆ. ಗೊತ್ತಿಲ್ಲ ಬಿಗ್ ಬಾಸ್ ಮನೇಲಿ ಅವರು ಯಾವ ರೀತಿಯಾಗಿ ತಮ್ಮನ್ನ ತಾವು ತೋರ್ಸ್ಕೊಳ್ತಾರೆ ಅಂತ. ಕಾದ್ರೂ ನೋಡೋಣ, ಒಂದು ಎಂಟರ್ಟೈನ್ಮೆಂಟ್ ಅಂತೂ ಇದ್ದೇ ಇರುತ್ತೆ ಒಳಗಡೆ ಹೋಗ್ತಿದ್ದಂಗೆ. ಅಂಡ್ ಈಗ Tukali Manasa ಅವರು ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಾಗಿದೆ.
ಅಂದ್ರೆ ಮನೇಲಿ ಅಂತ ಪರಿಸ್ಥಿತಿ ಇಲ್ಲ. ನಾನ್ ಫಸ್ಟ್ ಸ್ವಲ್ಪ ಸ್ಕೋಪ್ ತಗೊಳ್ಳೋಣ ಅಂತ ಅಂದೆ ಮನೇಲಿ. ಇಲ್ಲ ನಾನ್ ಮದ್ವೆ ಆಗಲ್ಲ, ಅವ್ನು ಹುಡಿಕೊಂಬಂದ್ರು ಬರ್ತಾನೆ, ನಾನ್ ಮದ್ವೆ ಆಗೋದಿಲ್ಲ ಅಂದೆ. ಅಪ್ಪಾಜಿ ನಿನ್ ಮೂತಿಗೆ ಅವನಿಗಿಂತ ಬೇಕಾ, ಮದ್ವೆ ಆಗ್ಲಿಲ್ಲ ತುಳು ಸಾಯಿಸ್ಬಿಡ್ತೀನಿ ಆಗ ಸುಮ್ನೆ ಅಂತ ಅಷ್ಟೇ. ಅದೊಂದೇ, ಮತ್ತಿನ್ನೇನು ಮಾತನಾಡ್ಲಿಲ್ಲ ನಾನು. ಸರಿ ಆಯ್ತು ಮದ್ವೆ ಮಾಡಿ, ಇನ್ನೇನು ಹಳ್ಳಿಲಿ ಮಾತಾಡಂಗಿಲ್ಲ, ಒಂದ್ಸಲ ಫಿಕ್ಸ್ ಆದ್ಮೇಲೆ ಆಯ್ತು ಅಷ್ಟೇ.
Okay okay okay.
ನಾ ಸಂತು ಜೊತೆ ಅಂದ್ರೆ ನಾನ್ ಫಸ್ಟಿಂದನೂ ಸ್ವಲ್ಪ ಹಂಗೆ ಬೆಳೆದಿದ್ದೆ, ರಫ್ ಅಂಡ್ ಟಫ್ ಆಗಿ ಹುಡ್ಗುನ್ ತರಾನೇ ಬೆಳೆದಿದ್ದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮನೆ ಒಳಗೂ ಕೆಲಸ ಮಾಡ್ತಿದ್ದೆ, ಹೊರಗೂ ಕೆಲಸ ಮಾಡ್ತಿದ್ದೆ, ಪರಿಸ್ಥಿತಿ ಹಂಗಿತ್ತು.
ಹ್ಮ್ ಹ್ಮ್
ಹಂಗಾಗಿ ನಾನು ಅದೇ ತರ ರೂಢಿ ಆಗಿದ್ರಿಂದ ಸಂತುನ ಹತ್ರ ಬೆಳವಣಿಗೆ ಹಂಗೆ ಬಂತು.
ಹ್ಮ್
ಮದ್ವೆ ಆದ್ಮೇಲೂ ಏನೋ ಬರೋ ಹೋಗೋ ಅನ್ನೋ ತರನೇ ಮಾತಾಡ್ಕೊಂಡ್ ಬಂದ್ಬಿಟ್ಟು.
ಹ್ಮ್ ಹ್ಮ್.